ಸಾರೇ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಹಮಾರಾ ಸಾರೇ ಜಹಾಂ ಸೆ ಅಚ್ಚಾ.
ಏನವಂತಿಕಾ, ಇವತ್ತು ಇಷ್ಟೊಂದು ಖುಷಿಯಾಗಿದೆಯಾ? ಹಾಡೆಲ್ಲ ಹಾಡ್ತಾ ಇದೀಯಾ? ಏನ್ ಸಮಾಚಾರ?
ಇವತ್ತು ಗಣರಾಜ್ಯೋತ್ಸವ ಅಲ್ಲ, ಅದಕ್ಕೆ ಹಾಡಾಡ್ಕೊಂತ ಖುಷಿ ಖುಷಿಯಾಗಿದ್ದೀನಿ.
ಗಣರಾಜ್ಯೋತ್ಸವನ? ಹಂಗಂದ್ರೆ?
ಹಂಗಂದ್ರೆ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದ್ಮೇಲೆ ಈ ದೇಶ ಮುಂದೆ ನಡೆಸಬೇಕು ಅಂತ ಬಹಳ ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ರು.
ಚರ್ಚೆ ತೀರ್ಮಾನನ? ಅದೇನ್ ಚರ್ಚೆ ಮಾಡಿದ್ರು, ಅದೇನ್ ತೀರ್ಮಾನ ಮಾಡಿದ್ರು? ನನ್ಗೇನು ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀಯಾ ಅವಂತಿಕಾ?
ಅಯ್ಯೋ ಜಾನು, ನೀನೇನ್ ಅಷ್ಟು ದಡ್ಡಿನ? ಅಷ್ಟು ಓದ್ಕೊಂಡಿಲ್ವಾ? ಸರಿ, ಇಲ್ಲಿ ನಾನು ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊ.
ಆಯ್ತು ಹೇಳು ಅವಂತಿಕಾ, ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಕೇಳಿಸ್ಕೊಂತೀನಿ.
ದೇಶ ಒಂದಾಗಿರ್ಬೇಕು, ಆ ರಾಜ್ಯಗಳು ಆ ದೇಶದೊಳಗೆ ಇರ್ಬೇಕು, ಅವರದ್ದೇ ಆದ ಪ್ರತ್ಯೇಕ ಅಸ್ತಿತ್ವನ ಉಳಿಸ್ಕೋಬೇಕು. ಅದನ್ನ ಗಣರಾಜ್ಯ ಅಂತ ಕರೀತಾರೆ, ಒಕ್ಕೂಟ ವ್ಯವಸ್ಥೆ ಅಂತಾನೂ ಕರೀತಾರೆ.
ಓ ಹೌದಾ, ಹಂಗ? ನನ್ಗೆ ಮಕ್ಕಳ ಕೂಟ ಗೊತ್ತು, ಇದ್ಯಾವುದು ಒಕ್ಕೂಟ?
ಅಯ್ಯೋ ದೊಡ್ಡಿ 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 ದೊಡ್ಡಿ, ಒಕ್ಕೂಟ ವ್ಯವಸ್ಥೆ ಅಂದ್ರೂ ಗೊತ್ತಿಲ್ಲ ನಿನ್ಗೆ?
ನನ್ಗೇನು ಗೊತ್ತಿಲ್ಲ ಅಂತ ಬಿಟ್ಟು ಅವಾಗ್ಲೇ ಹೇಳ್ದೆ ಅಲ್ಲ ಅವಂತಿಕಾ. ನಿನ್ಗೇನೇನ್ ಗೊತ್ತು ತಾನೆ, ನೀನೆಲ್ಲಾನು ಹೇಳು.
ಒಕ್ಕೂಟ ವ್ಯವಸ್ಥೆ ಅಂದ್ರೆ ಜನ, ಕೇಂದ್ರದಲ್ಲಿ ಒಂದು ಸರ್ಕಾರ ಇರುತ್ತೆ, ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಇರುತ್ತೆ. ಕೆಲವು ಅಧಿಕಾರಗಳು ರಾಜ್ಯ ಸರ್ಕಾರಕ್ಕಿರುತ್ತೆ, ಇನ್ ಕೆಲವು ಅಧಿಕಾರಗಳು ಕೇಂದ್ರ ರಾಜ್ಯ ಎರಡೂ ಸರ್ಕಾರಕ್ಕೂ ಇರುತ್ತೆ.
ಹೌದಾ ಅವಂತಿಕಾ? ಓಹೋಹೋ, ಮತ್ತೆ?
ದೇಶದ ಎಲ್ಲಾ ಜನಕ್ಕೂ ಸ್ವಾತಂತ್ರ್ಯ, ಎಲ್ಲರ ಮಧ್ಯೆ ಸಮಾನತೆ, ಒಬ್ರಿಗೊಬ್ರು ಅಕ್ಕ ತಂಗಿ ದೊಡ್ಡಕ್ಕ ಚಿಕ್ಕಪ್ಪ ಎಲ್ಲರ ತರ ಸಮಾನತೆಯಾಗಿ ಇರಬೇಕು ಅಂತ, ಸ್ವಾತಂತ್ರ್ಯ ಸಮಾನತೆ ಮತ್ತು ಬಂಧುತ್ವ ಇರಬೇಕು ಅಂತಾನು ಬರೆದುಕೊಂಡಿರುವ ಸಂವಿಧಾನ ಅಂಗೀಕಾರ ಮಾಡಿದ ದಿನ ಇದು. ಇವತ್ತಿಗೆ 75 ವರ್ಷ ಆಯ್ತು ನೋಡು.
ಓಕೆ ಅವಂತಿಕಾ, 75 ವರ್ಷ ಆಯ್ತು ಅಂತ ಹೇಳ್ದೆ. ಸ್ವಾತಂತ್ರ್ಯ ದಿನಕ್ಕೆ 75 ವರ್ಷ ಆಯ್ತು ಅಂತ ಎಲ್ರೂ ಮನೆಯಲ್ಲೂ ಬಾವುಟ ಆರ್ಸಕ್ ಹೇಳಿದ್ರು. ಗಣರಾಜ್ಯೋತ್ಸವಕ್ಕೆ ಯಾಕಿಲ್ಲ?
ಹೇ ಜಾನು ಜಾನು ಜಾಣೆ ನೀನು, ಈ ತರ ನೀನ್ ಪ್ರಶ್ನೆ ಮಾಡ್ತೀಯ ಅಂತ ನನ್ಗೆ ತುಂಬಾ ಇಷ್ಟ. ಹೌದ್ ನೋಡು, ಅಧಿಕಾರದಲ್ಲಿ ಇರೋರು ತಂಗ್ ಹೆಂಗ್ ಬೇಕು ಹಂಗ್ ಮಾಡ್ತಾರೆ. ಏನ್ ಗೊತ್ತಾ, ಈಗಿರೋರ್ಗೆ ಸಂವಿಧಾನ ಅಂದ್ರೆ ಅಷ್ಟಕ್ಕಷ್ಟೇ.
ಸಂವಿಧಾನ ಅಂದ್ರೆ ಡಾಕ್ಟರ್ BR Ambedkar Saheb ಅವ್ರು ಬರ್ದಿರೋದಲ್ವಾ?
ಬಾಬಾ ಸಾಹೇಬ್ ಅವರ ಅಧ್ಯಕ್ಷೆಯಲ್ಲಿ ಸೇರಿ ಇನ್ನು ಬಹಳ ಬಹಳ ಜನರು ಚರ್ಚೆ ಮಾಡಿ ಬರ್ದಿರಕ್ಕಂತ ಸಂವಿಧಾನ ಇದು.
ಇಡೀ ದೇಶ ಜನ ಎಲ್ಲ ಗೌರವ ಕೊಟ್ಟು ಸಂವಿಧಾನ ಹೇಳ್ದಂಗೆ ನಡ್ಕೋಬೇಕು ಅಂತ ಒಕ್ಕಿಸ್ಕೊಂಡ ದಿನ ಇದು.
ಅವಂತಿಕಾ, ಎಲ್ರಿಗೂ ಸಮಾನತೆ ಇದೆ ಅಂತ ಬಿಟ್ಟು ಹೇಳ್ತೀಯ, ಅದೆಲ್ಲಿದೆ? ದಿನ ಬೆಳಗಾದ್ರೆ ದಲಿತರ ಮೇಲೆ ದೌರ್ಜನ್ಯ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಾನೇ ಇದೆ. ಬಡವರ ಮನೆಯಲ್ಲಿ ಗಂಜಿಗೂ ಗೊತ್ತಿಲ್ಲ. ದೊಡ್ಡ ದೊಡ್ಡ ಶ್ರೀಮಂತರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದ್ವೆ ಮಾಡ್ತಾ ಇದ್ದಾರೆ. ಇದ್ಯಾವ ಸಮಾನತೆ? ನಡಿಯ ಕಡೆ.
ಹೌದು, 75 ವರ್ಷ ಆದ್ರೂ ನಮ್ಮ ಪರಿಸ್ಥಿತಿ ಹಿಂಗೆ ಇದೆ ನೋಡ್ ಜಾನು.
ಅಲ್ಲ ಅವಂತಿಕಾ, ಸ್ವಾತಂತ್ರ್ಯ ಹೋರಾಟದಲ್ಲಿ ಎಲ್ಲರೂ ಇದ್ರು. ನಮ್ಮ ದೇಶದ ಸಂವಿಧಾನ ಏನ್ ಹೇಳುತ್ತೆ ಅಂದ್ರೆ ನಾವು ಎಲ್ಲರನ್ನ ಸಮಾನವಾಗಿ ನೋಡ್ಬೇಕು ಅಂತ. ಆದ್ರೆ ಇವಾಗ ದಿನನಿತ್ಯ ಏನ್ ನಡೀತಾ ಇದೆ ಹೇಳು? ಮಾತೆತ್ತಿದ್ರೆ ಇದು ಹಿಂದೂ ದೇಶ ಅಂತಾರೆ, ಮುಸ್ಲಿಂ ಅವ್ರ ಮೇಲೆ ದಾಳಿ ಮಾಡ್ತಾರೆ. ಇದು ಸರಿನಾ?
ಸರಿಯಲ್ಲ, ಸರಿಯಲ್ಲ. ಬಾಯಲ್ಲಿ ಬೆಣ್ಣೆ, ಬಾಗ್ಲಲ್ಲಿ ದೊಣ್ಣೆ.
ಹೌದು, ನಮ್ ತೆರಿಗೆ ಪಾಲಿನ ಹಣ ಕೊಟ್ಟಿಲ್ಲ ಅಂತ ಬಿಟ್ಟು ಮಂತ್ರಿಗಳು ಹೇಳ್ತಾರೆ, ಅದೇನದು?
ಹೌದು, ಕಾಫಿ ಕುಡಿದ್ರು ತೆರಿಗೆ, ಔಷಧ ತಗೊಂಡ್ರು ತೆರಿಗೆ, ನಿಂತ್ರು ತೆರಿಗೆ, ಕುಂತ್ರು ತೆರಿಗೆ. ಇದೆಲ್ಲ ಹೋಗೋದು ಕೇಂದ್ರ ಸರ್ಕಾರಕ್ಕೆ. ಅವರು ಇದ್ರಲ್ಲಿ ರಾಜ್ಯಗಳಿಗೆ ಹಂಚ್ತಾರೆ. ನಮ್ ರಾಜ್ಯಕ್ಕೆ ಕೊಡ್ಬೇಕಾಗಿರೋಂತ ಹಣನ ಇನ್ನೂ ಕೊಟ್ಟಿಲ್ಲ. ಜನ ಹಸುವಿನಿಂದ ಸಾಯ್ತಾ ಇದ್ದಾರೆ, ಇವರು ಅಕ್ಕಿ ಕೊಡಕ್ಕೆ ಹಿಂದೇಟಾಗ್ತಾ ಇದ್ದಾರೆ.
ಓ, ಹಿಂಗೆಲ್ಲ ಇದೆಯಾ? ಇದಕ್ ದಾರಿ ಏನ್ ಅವಂತಿಕಾ?
ನಮ್ ಹಿರಿಯರು ಕಷ್ಟಪಟ್ಟು ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ, ಎಲ್ರಿಗೂ ಸಮಾನತೆ ಕೊಟ್ಟಿದ್ದಾರೆ. ಅದನ್ನ ಉಳಿಸ್ಕೋಬೇಕು. ಸರ್ಕಾರಗಳು, ಮಂತ್ರಿಗಳು ಒಟ್ಟಾರೆ ಯಾರೇ ತಪ್ಪು ಮಾಡಿದ್ರು ಅವರನ್ನ ನಾವು ಪ್ರಶ್ನೆ ಕೇಳ್ಬೇಕು. ದೌರ್ಜನ್ಯ ಎಲ್ಲಿ ನಡೆಯುತ್ತೆ, ಎಲ್ಲಿ ಅನ್ಯಾಯ ನಡೆಯುತ್ತೆ, ಅಲ್ಲಿ ನಾವು ಹೋರಾಟ ಮಾಡ್ಬೇಕು. ಜಾನು, ಇವತ್ತಿಂದ ನೀನ್ ಈ ಕೆಲಸ ಮಾಡ್ತೀಯ ಅಲ್ವಾ?
ಹ್ಞೂ ಅವಂತಿಕಾ, ನೀನ್ ಹೇಳಿದ್ದೆಲ್ಲ ನನ್ಗೆ ಅರ್ಥ ಆಯ್ತು. ಇವಾಗ ಎಲ್ಲೇ ಅನ್ಯಾಯ ನಡೆದ್ರು ನಾನು ಅದ್ರ ಬಗ್ಗೆ ಹೋರಾಡ್ತೀನಿ.
ಇಷ್ಟೊತ್ತವರೆಗೂ ನೀವು ನನ್ನ ಮಾತನ್ನ ಕೇಳಿದಿರಿ. ನಿಮ್ಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ.